ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೇನೆ. ಇವತ್ತು ಸಂಡೇ, ಇವತ್ತು ಈವ್ನಿಂಗ್ ಸ್ನ್ಯಾಕ್ಸ್ ಏನಾದರೂ ಮಾಡೋಣ. ನೋಡಿ ಇಲ್ಲಿ ನಮ್ಮ ಮಗಂದು ಏನು ಕತೆ ಅಂತ. ಎಂತ ಬೇಕು ಮಗ ನಿನಗೆ? ಹಾಂ ಹಾಂ, ಮ್ಯಾಕ್ರೋನಿ ಅಂತೆ ನೋಡಿ ಅಂತೆ, ಮ್ಯಾಕ್ರೋನಿ ಎಲ್ಲಿಂದಲೋ ಒಂದು ಹೊಸತು ತಿಂಡಿ, ಈಗ ಅದನ್ನು ಮಾಡಬೇಕು.
ಮ್ಯಾಕ್ರೋನ್.
ಅದೇ ಪಾಸ್ತಾ ಎಲ್ಲ ಮಾಡ್ತೀವಲ್ಲ ಅದೇ ತಿಂಡಿ. ಆದರೆ ನಾನು ಪಾಸ್ತಾ ಥರ ಮಾಡ್ತಾ ಇಲ್ಲ, ಮ್ಯಾಕ್ರೋನಿ ಮಸಾಲ ಅಂತ ಮಾಡ್ತಾ ಇದ್ದೀನಿ. ಓಕೆನಾ? ಓಕೆನಾ? ತಿಂಬೆಲ್ಲ ರೆಡಿಯಾ? ಮಾಡ್ತೆ ಬೇಗ ಬೇಗ, ಆಯಿತಾ? ಹಾಗೆ ಇವತ್ತೀಗ ಈವ್ನಿಂಗ್ ಸ್ನ್ಯಾಕ್ಸನ್ನು ಯಾವ ಥರ ಮಾಡ್ತಾ ಇದ್ದೀನಿ ಅಂತ ಇವತ್ತು ತೋರಿಸ್ತೀನಿ. ಈಗ ಮ್ಯಾಕ್ರೋನಿ ಮಾಡಲಿಕ್ಕೆ ಒಂದು ಪ್ಯಾಕೆಟ್ ಮ್ಯಾಕ್ರೋನಿಯನ್ನು ಒಂದು ಅರ್ಧ ಪಾತ್ರೆಯಲ್ಲಿ ನೀರು ತಗೊಂಡು ಅದನ್ನು ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಳ್ಬೇಕು. ಒಂದು ಟೆನ್ ಮಿನಿಟ್ಸ್ ಅದನ್ನು ಚೆನ್ನಾಗಿ ಬೇಯಿಸಿದ ನಂತರ ಅದನ್ನು ನಾವು ತೆಗೆದು ಸ್ಟೈನ್ ಮಾಡಿಕೊಳ್ಬೇಕು. ನೀರನ್ನು ತೆಗೆದು ತಣ್ಣೀರಲ್ಲಿ ಹಾಕಿ ಇಟ್ಕೊಳ್ಬೇಕು. ಅದಾದ ನಂತರ ನಾವು ಕಟ್ ಮಾಡಿ ಇಟ್ಕೊಳ್ಬೇಕಾದದ್ದು ಏನಂತ ಹೇಳಿದರೆ, ಆನಿಯನ್ನ ಒಂದು ಆನಿಯನ್ ತಗೊಂಡಿದ್ದೇನೆ. ಆಮೇಲೆ tomato, ಒಂದು tomato ತಗೊಂಡಿದ್ದೇನೆ. ಒಂದು ಸಣ್ಣ ಪೀಸು capcicum ತಗೊಂಡಿದ್ದೇನೆ. ಇದನ್ನು ತುಪ್ಪದಲ್ಲಿ ಫ್ರೈ ಮಾಡಬೇಕು. ಆನಂತರ ಉಪ್ಪು, ಅರಿಶಿನ, ಆನಂತರ masala powder ಆ್ಯಡ್ ಮಾಡಬೇಕು. ಆನಂತರ ನೀವು ತಗೊಂಡಿರುವಂತಹ ಮ್ಯಾಕ್ರೋನಿಯನ್ನು ಮಿಕ್ಸ್ ಮಾಡೋದು. ನೋಡೋಣ. ಈಗ ನೋಡಿ, ಮ್ಯಾಕ್ರೋನಿ ಬೆಂದು ಅದನ್ನು ತಣ್ಣೀರಿಂದ ತಣ್ಣೀರಿಗೆ ಹಾಕಿ ಎಲ್ಲ ತೆಗೆದಿಟ್ಟಾಗಿದೆ. ಇದು ಒಂದು ಪಾತ್ರೆಯಲ್ಲಿ ಇಟ್ಕೊಂಡಿದ್ದೇನೆ. ಹಾಗೆ ಇನ್ನೊಂದು ಪಾತ್ರೆಯಲ್ಲಿ ಎಣ್ಣೆ ಅಥವಾ ತುಪ್ಪ ಏನಾದರೂ ನೀವು ತಗೊಳ್ಳಿ ಫ್ರೈ ಮಾಡಲಿಕ್ಕೆ. ನಾನೀಗಿಲ್ಲಿ ಸ್ವಲ್ಪ ಎಣ್ಣೆ ತಗೊಂಡಿದ್ದೇನೆ. ಇದಕ್ಕೆ ಆನಿಯನ್ ಹಾಕಬೇಕು. ಆನಿಯನ್ ಹಾಕಿ ಫ್ರೈ ಮಾಡಿ, ಆನಂತರ ಉಳಿದಿರೋ ತರಕಾರಿ ಯಾವುದಿದೆ ಅದನ್ನೆಲ್ಲ ಹಾಕಿ ಫ್ರೈ ಮಾಡಿ. ಇವಾಗ ಆನಿಯನ್ ಆಯಿತು. ಇವಾಗ tomato ಹಾಕ್ತಾಯಿದ್ದೇನೆ. ಆನಂತರ capcicum ಹಾಕ್ಬೋದು. ಬೇಕಾದರೆ ನೀವು ಜಿಂಜರ್ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೋದು. ನಾನಿಲ್ಲಿ ಯೂಸ್ ಮಾಡಲಿಲ್ಲ. ಕೊನೆಯದಾಗಿ capcicum ಹಾಕ್ತಾ ಇದ್ದೇನೆ.
ಚೆನ್ನಾಗಿ ಮಿಕ್ಸ್ ಮಾಡಿ. ಇನ್ನು ಮಸಾಲೆ ಹಾಕಬೇಕು. ಮಸಾಲೆ ನಾನಿಲ್ಲಿ ಪಾಸ್ತಾ ಮಸಾಲ ಯೂಸ್ ಮಾಡ್ತಾ ಇಲ್ಲ, ನೀವು ಬೇಕಾದರೆ ಪಾಸ್ತಾ ಮಸಾಲೆ ಎಲ್ಲ ಯೂಸ್ ಮಾಡ್ಬೋದು. ನಾನಿಲ್ಲಿ ಗರಂ ಮಸಾಲ ಮತ್ತು ಒಂದು ಸ್ವಲ್ಪ ಫ್ರೈಡ್ ರೈಸ್ ಮಸಾಲ ಹಾಕ್ತೇನೆ. ಜಾಸ್ತಿ ಮಸಾಲೆ ಎಲ್ಲ ಹಾಕುವುದಿಲ್ಲ. ಮಕ್ಕಳಿಗೆಲ್ಲ ಕೊಡುವಾಗ ಅಲ್ಲ, ಯಾವಾಗಾದರೂ ಒಮ್ಮೊಮ್ಮೆ ಇಂಥದ್ದನ್ನೆಲ್ಲ ಮಾಡ್ಬೋದು, ಯಾವಾಗಲೂ ಮಾಡುವಂಥದ್ದಲ್ಲ. ಏನೋ ಅಪರೂಪಕ್ಕೊಮ್ಮೆ ಮಾಡುವ ಅಂತಾಯಿತು ಹಾಗೆ. ಈಗ ನೋಡಿ, ಈಗ ನಾವು ಮ್ಯಾಕ್ರೋನಿಯನ್ನು ಸೇರಿಸ್ತಾ ಇದ್ದೇವೆ, ಬೇಯಿಸಿದಂಥದ್ದು ಮ್ಯಾಕ್ರೋನಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಇನ್ನು ನಾನು ಮಸಾಲೆ ಅದೇ ನಾನು ಆಗಲೇ ಹೇಳಿದಾಗೆ ಪಾಸ್ತಾ ಮಸಾಲ ಹಾಕಲಿಲ್ಲ, ಬರೀ ಫ್ರೈಡ್ ರೈಸ್ ಮಸಾಲ ಒಂದು ಸ್ವಲ್ಪ ಸ್ವಲ್ಪ ಹಾಕಿದ್ದು. ಫ್ರೈಡ್ ರೈಸ್ ಮಸಾಲ ಮತ್ತು ಗರಂ ಮಸಾಲೆ ಹಾಕಿದ್ದು. ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು ನೀವು ನೋಡಿಕೊಂಡು ಸೇರಿಸ್ಕೊಳ್ಳಿ ಹಾಗೆ. ಮತ್ತು ಇದರಲ್ಲಿ ಪಿಂಕ್ ಪಾಸ್ತಾ ಅದೆಲ್ಲ ಮಾಡ್ತಾರೆ, ಅದಕ್ಕೆ ಹಾಲು ಎಲ್ಲ ಯೂಸ್ ಮಾಡ್ತಾರೆ. ನಾನು ಇನ್ನೊಮ್ಮೆ ಟ್ರೈ ಮಾಡುವ ಅಂತಿದ್ದೇನೆ. ಈಗ ಇವತ್ತು ಸದ್ಯಕ್ಕೆ ಇಷ್ಟೇ ಮಾಡ್ತಾ ಇರೋದು. ನಾನು ತಂದು ತುಂಬ ಟೈಮ್ ಆಯಿತು, ಇವತ್ತೇನೋ ಮಾಡುವ ಅಂತ ಅನ್ನಿಸಿತು. ಹೇಗಿತ್ತು ಈ ಮ್ಯಾಕ್ರೋನಿ ಮಸಾಲ? ಈಗ ನೋಡಿ ಸ್ವಲ್ಪ ರೆಡಿ ಆಗ್ತಾ ಉಂಟು. ಹೀಗೆ ನೋಡಲಿಕ್ಕಂತೂ ನಮಗೀಗ ತಿನ್ನಬೇಕಂತ ಆಗ್ತಾ ಉಂಟು ನೋಡುವಾಗ. ಮಗನ ಹತ್ರ ಕೇಳಬೇಕಿನ್ನು ಕೊಟ್ಟು ಹೇಗಾಯಿತು ಅಂತ. ನೋಡಿ,
ಈಗ ತಿಂಡಿ ರೆಡಿ ಮಾಡಿ ಕೊಟ್ಟೆ. ಹೇಗಿದ್ದು ನೋಡು, ತಿಂದು ಹೇಗಿದ್ದು?
ಸೂಪರ್.